Hi friends, ಇವತ್ತು ಎಣ್ಣೆ ಇಲ್ದಾಗೆ ಮೆತ್ತನೆ ಚಪಾತಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ನಾನಿಲ್ಲಿ ಮನೆಯಲ್ಲೇ ಗೋಧಿ ಹಾಕ್ಸಿದ್ದೆ, ಆ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಯಾವುದಿದೆಯೋ ಅದು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಒಂದು ಎರಡು ಬಟ್ಲಷ್ಟು ಗೋಧಿ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಇದರಲ್ಲಿ ಒಂದು ಎಂಟರಿಂದ ಹತ್ತು ಚಪಾತಿ ಆಗ್ತವೆ. ಮತ್ತು ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕ್ಕೊಂಡ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಸಿಟ್ಟು ಉಪ್ಪೆಲ್ಲ ಚೆನ್ನಾಗಿ ಮಿಕ್ಸ್ ಆಗೋಂಗೆ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಸ್ಕೋಬೇಕು. ಒಂದೇ ಸರಿ ಜಾಸ್ತಿ ನೀರು ಹಾಕಿದ್ರೆ ಮೆತ್ತಗಾಗ್ಬಿಡುತ್ತೆ, ಆವಾಗ ಒಸೆಯಕ್ಕೆ ಬರಲ್ಲ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ದಪ್ಪ ಇರೋರು ಮತ್ತು ಬಿ ಪಿ ಶುಗರ್ ಇರೋರು ಜಾಸ್ತಿ ಎಣ್ಣೆ ತಿನ್ನಬಾರ್ದು ಅಂತಾರಲ್ಲ, ಅವ್ರು ಈ ರೀತಿ ಮಾಡ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಅದಕ್ಕೆ ಕಲಸಿಟ್ಕೊಂಡಿದ್ದೀನಿ. ಚೆನ್ನಾಗಿ ಮಿದ್ಕೋಬೇಕು ಒಂದು ಎರಡು ನಿಮಿಷ. ಮಿದ್ಬಿಟ್ಟು ಒಂದು ಅರ್ಧ ಗಂಟೆ ನಾನು ನೆನೆಯಕ್ಕೆ ಬಿಡ್ತೀನಿ. ನಿಮಗೆ ಟೈಮ್ ಎಷ್ಟಿರುತ್ತೋ ಅದು ಅಷ್ಟು ನೋಡಿಕೊಂಡು ನೆನೆಯಕ್ಕೆ ಬಿಡಿ. ಒಂದು ಕಾಲು ಗಂಟೆ ನೆಂದರೂ ಸಾಕಾಗುತ್ತೆ. ಒಟ್ಟಿನಲ್ಲಿ ನೆಂದರೆ ಚೆನ್ನಾಗಿ ಬರುತ್ತೆ ಚಪಾತಿ. ಕಲಸಿದ ತಕ್ಷಣವೇ ಚಪಾತಿ ಹಾಕೋಕ್ಕೆ ಹೋಗಬಾರ್ದು, ಗಟ್ಟಿ ಬಂದ್ಬಿಡುತ್ತೆ. ನೋಡಿ, ನಾನೀಗ ಒಂದು ಅರ್ಧ ಗಂಟೆ ಬಿಟ್ಟಿದ್ದೀನಿ. ಇನ್ನೊಂದು ಸರಿ ಮಿತ್ಕೊತಾ ಇದ್ದೀನಿ. ತುಂಬ ಸ್ಮೂತಾಗಿ ಬರುತ್ತೆ. ಈಗ ಚಪಾತಿ ಹಾಕ್ ಒಸ್ಕೊತಾ ಇದ್ದೀನಿ. ತೀರ ತೆಳ್ಳಗೆ ಒಸ್ಕೋಬಾರ್ದು, ಮೀಡಿಯಮಾಗಿ ಒಸ್ಕೋಬೇಕು. ಹಸಿಟ್ಟು ಹಾಕ್ಕೊಂಡು ಒಸ್ಕೊಳ್ಳೋಣ. ಒಂದು ಚಪಾತಿ ಬೇಯೋ ಅಷ್ಟೊತ್ತಿಗೆ, ಸುಡೋ ಅಷ್ಟೊತ್ತಿಗೆ ಇನ್ನೊಂದು ಚಪಾತಿ ಒಸ್ಕೋಬೋದು, ಈಸಿಯಾಗಿ ಆಗುತ್ತೆ. ನೋಡಿರಿ, ನಾನು ಹೆಂಚು ಕಾಯಕ್ಕೆ ಇಟ್ಕೊಂಡಿದ್ದೆ, ಈಗ ಹಾಕ್ಕೊಂಡಿದ್ದೀನಿ. ಒಂದು ಕಡೆ ಒಂದು ಸ್ವಲ್ಪ ಮೀಡಿಯಮ್ ಉರಿಡಲಿ, ಒಂದು ಸ್ವಲ್ಪ ಬೆಂದ ನಂತರ ತಿರುವಾಕೊಂಡು ನೋಡಿ, ಒಂದು ಚಪಾತಿ ತೊಗೊಂಡು ಹಿಂಗೆ ಪ್ರೆಸ್ ಮಾಡ್ತಾಯಿದ್ದೀನಿ. ಮೇಲೆ ಒಂದು ಚಪಾತಿ ಹಾಕಿ ಪ್ರೆಸ್ ಮಾಡಬೇಕು ಒಂದು ಸರಿ ಎಲ್ಲ ಕಡೆ. ಆವಾಗ ಈ ರೀತಿ ಊದ್ಕೊಳ್ಳುತ್ತೆ. ಫಸ್ಟ್ನೇ ಚಪಾತಿ ಹಾಕ್ತಿದ್ರೆ ಒಂದು ತಟ್ಟೆನೋ ಒಂದು ಪ್ಲೇಟ್ ಮೇಲಿಟ್ಟಿಂಗಂದರೆ ಚೆನ್ನಾಗಿ ಊದ್ಕೊಳ್ಳುತ್ತೆ. ನೋಡಿ, ಈಗ ಇದೇ ರೀತಿ ಇನ್ನೊಂದು ಚಪಾತಿ ಮಾಡ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ದಪ್ಪಗೆ ಹೊಸ್ಕೊಳ್ಳಿ, ತೀರಾ ತೆಳ್ಳಗೆ ಹೊಸಿಯೋಕೆ ಹೋಗಬೇಡಿ. ನೋಡಿ, ಒಂದು ಕಡೆ ಬೆಂದಮೇಲೆ ಇನ್ನೊಂದು ಕಡೆ ಹಾಕಿದ್ದೀನಿ. ಮತ್ತೆ ತಿರುವಾಕಿ ಹಾಕಿರೋ ಚಪಾತಿ ತೊಗೊಂಡು ಮೇಲೆ ಒತ್ತಬೇಕು. ಹಿಂಗೆ ಪ್ರೆಸ್ ಮಾಡಿದ್ರೆ ಈ ರೀತಿ ಒಂದೇ ಸಮ ಊದ್ಕೊಳ್ಳುತ್ತೆ. ತುಂಬ ಚೆನ್ನಾಗಿ ಬರುತ್ತೆ, ಆರೋಗ್ಯಕ್ಕೂ ಸಹ ಒಳ್ಳೆಯದು. ಈಗೆಲ್ಲ ಎಣ್ಣೆ ತಿನ್ನಲ್ಲ ತಿನ್ನಲ್ಲ ಅಂತಾರಲ್ಲ, ಈ ರೀತಿ ಮಾಡ್ಕೊಂಡು ತಿನ್ಬೋದು, ತುಂಬ ಇಷ್ಟಪಟ್ಟು ತಿನ್ಬೋದು. ನಾನಿವತ್ತು ಹೆಸರುಬೇಳೆ ತೊವೆಗೆ ಈ ರೀತಿ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ಈ ವಿಡಿಯೋ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ. Thank you.